ಯಾರು ಕಂಡು ಬಂದ್ಲು ಕತ್ತೆ ಮ್ಯಾಗ. ಥು, ನನ್ಗ ನನ್ನ ಮಗನ್ನ ಎಲ್ಲೆಲ್ಲಿ ಕರ್ಕೊಂಡೋಗಿ ಸುತ್ತಿಸ್ಕೊಂಬಂದ್ಲು ಮನೆ ಹಾಳ್ ಮುಂಡೆ. ಸುಂದ್ರ ಸುಂದ್ರ ಕತ್ತೆ ಮೇಲೆ ಹೋಗೋದು ಚಂದ ಐತಿ, ದಿನ ಕರ್ಕೋಲ್ಲ, ದಿನ ಕರ್ಕೋಗು ನನ್ನ ರೌಂಡು. ಹಾಂ, ಕರ್ಕೊಂಡೋಗ ಕರ್ಕೊಂಡೋಗಿ ಹೇಳಕತ್ತಾಳಲ್ಲ, ದಿನ ಊರೂರು ಸುತ್ತು ತಕೊಂಬಂದಿರೋದ್ರಾಗ ದುಡ್ಡು ಗಿಡ್ದು ಬಿಟ್ಟಿ ಕರ್ಕೊಂಡೋಗಿ ಸುತ್ತಿಸು, ಸರಿ ಏನ? ಅದೇನಾರು ಮಾಡ್ಕೊಂಡು ಹೋಗ್ಬಿಡ್ಲಿ ಅದು. ಮಾವು ಒಬ್ಳು ಸುಂದ್ರ ಮೂರೊತ್ತು ಬೈತಾನೆ ಇರ್ತಾಳ, ಯಾವ್ದಕ್ಕೆ ಬೈತಾಳ ನನ್ಗಂತೂ ಒಂದು ಅರ್ಥ ಆಗಕ್ಕಿಲ್ಲ ನೋಡ. ಏನೇ ನನ್ನ ತಮ್ಮನ ನನ್ನ ನನ್ನ ಮಗನ ಹತ್ರ ಪಿಟ್ಟಿಂಗ್ ಇಡಕತ್ತಿ, ಏನ್ ಪಿಟ್ಟಿಂಗ್ ಇಡ್ತಿರೋದು? ಅಲ್ಲ ಕಣತ್ತೆ, ನಾನು ನಿಮ್ಮ ಮಗ ಚೆನ್ನಾಗಿದ್ರೆ ಮೂರೊತ್ತು ಬೈಕಂತ ನಿಂತಿರ್ತಾರಲ್ಲ. ಓ, ನಾನೇ ನಿಮ್ಮ ಮಗ ಚೆನ್ನಾಗಿರೋದು ನಿಮ್ಗೆ ಇಷ್ಟ ಇಲ್ಲ ಏನ? ಮೂರೊತ್ತು ಬೈತಾನೇ ಇರ್ತೀರಿ. ನಾನು ಹಂಗಣ್ಣು ಕೇಳಕತ್ತಾನಪ್ಪ, ಕರ್ಕೊಂಡು ಹೋಗೋಣ ಸುಮ್ಮನೆ ಅವ್ನ, ನೀವೇನು ಬೈಯೋದು? ಮೂರೊತ್ತು ಬೀದಿ ಸುತ್ಕೊಂಡು ನಿಂತ್ಕ, ಮನ್ಯಾಗ ಹಿಟ್ಟು ಮಾಡೋದು, ಬಂಡೆ ಬಂಡೆ ಒರ್ಸೋದು, ಮುಸ್ರೆ ತಿಕ್ಕೋದು ಇದ್ಯಾವ್ದು ಇಲ್ಲಲ್ಲ, ಬಟ್ಟೆ ಹಿಂಡೋದು ಯಾವ್ದು ಇಲ್ಲಲ್ಲ, ಅದಕ್ಕ ಮೂರೊತ್ತು ಅವನ ಜೊತೆ ಸುತ್ಕೊಂಡು ನಿಂತ್ಕ, ಸರಿ ಏನ? ಗಂಡ ಅತ್ತೆ ಮಕ್ಕಳು ಅಂತ ಏನಾರು ಜವಾಬ್ದಾರಿ ಐತೇನೆ? ಒಯ್ತಾಳಂತೆ ಒಯ್ತಾಳಂತೆ ದಿನ.
ಅಯ್ಯೋ, ಅತ್ತೆ ಸೊಸೆರು ಜಗಳ ಮಾಡ್ಕೊಂಡು ಕುತ್ಕೊಳ್ಳೋರಂತೆ ನಾನು ಫೋನಾಗ ನೋಡಿನಿ ಅತ್ತೆ ಸೊಸೆರ್ ಜಗಳನ. ನಿಮ್ದು ಜಗಳ ಆಗಿ ಸಾಕು ಓರಿ. ಪುರೋಹಿಣಿ, ನಿನ್ನ ಯಾವಾಗ್ಲಾರುವ ಹಾ ಫ್ರೀ ಇದ್ದಾಗ ನಾನು ಕತ್ತೆ ಅಲ್ಲಿ ಮಾರ್ ಬಂದು ಕರ್ಕೊಂಡು ಹೋಯ್ತೀನಿ, ಸರಿಯೇನಾ? ಹೋಗು ಒಳಕ.
ಸರಿ ಸುಂದ್ರ, ಆಯ್ತು. ನೀನು ಒಬ್ಬನೇ ನನ್ನನ್ನು ಅರ್ಥ ಮಾಡ್ಕೊಂಡಿರೋದು ಎಷ್ಟು ಚಂದ ಹೇಳ್ತೀನಿ ನೋಡ, ನಂಗೆ ಅದಕ್ಕೆ ನೀನಂದ್ರೆ ಇಷ್ಟ.
ನಂಗೂ ನೀನಂದ್ರೆ ಇಷ್ಟ ಗೊಂಬೆ. ಹೋಗ್ ಹೋಗು, ಕತ್ತೆ ಅಲ್ಲಿ ಮಾರಕ್ಕೆ ಹೋಗ್ಬೇಕು ನಾಳೆಯಿಂದ. ನಾ ಬೆಳಿಗ್ಗೆ ಏಳು ಗಂಟೆ ಆರು ಗಂಟೆಗೆ ಎದ್ದೇಳ್ಬೇಕು, ಹೋಗವ.
ಹ್ಞೂ ಸರಿ ಆಯ್ತು, ನಾ ಒಳಗೆ ಹೋಗ್ತೀನಿ. ಸುಂದ್ರ, ನಾನು ಕತ್ತೆ ಹಾಲು ಮಾರೋದ ಕಲ್ತ್ಕೊಂಡಿನಿ. ಕತ್ತೆ ಹಾಲಮ್ಮ ಕತ್ತೆ ಹಾಲು, ಐನೂರು ರೂಪಾಯಿ ಒಳ್ಳೆ ದೊಡ್ಡೊಳ್ಳೆ, ಐವತ್ತು ರೂಪಾಯಿ ಸಣ್ಣ ಒಳ್ಳೆ, ಕತ್ತೆ ಹಾಲಮ್ಮ ಕತ್ತೆ ಹಾಲು. ಇದೇನಪ್ಪ ಈ ಲೌಡಿ ಕತ್ತೆ ಹಾಲು ಮಾರೋದು ಹಿಂಗೆ ಕಲ್ತ್ಕೊಂಡ್ಬಿಟ್ರವಳೆ, ಒಂದೇ ದಿನಕ್ಕೆ ಇಷ್ಟು ಮಟ್ಟಿಗೆ ಹೇಳ್ಕೊಟ್ಟವನ ಇವನೇನಾರು ಇನ್ನು ಹಿಂಗೆ ಬಿಟ್ರ ನನ್ನನ್ನು ಬಡಿ ಅಂತಾನು ಅಂತಾನ, ಬಡಿಯೋದ್ನು ಹೇಳ್ಕೊಟ್ಬಿಡ್ತಾನ. ಅಯ್ಯೋ ಭಗವಂತ. ಏ ನಡಿಯೇ ಸಾಕು, ನೀನು ಬಸ್ರಿ ಹೆಂಗ್ಸು ಎಲ್ಲೂ ಹೋಗಂಗಿಲ್ಲ, ನಡಿ ನಡಿಯೇ ಮನೆ ಒಳಗೆ ಮಾಡಿ, ಎಷ್ಟೊತ್ತು ಸುತ್ತು ಬಂದಿರ ಸಾಕು ನಡಿ, ಎದಕ್ಕಂಗೆ ಆಡ್ತಿ. ಇವಮ್ಮ ಒಬ್ಳು ಮೂರತ್ತು ಕಯ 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 ಅಂತಲ್ಲ, ನಾನು ಅನ್ಕೊಂಡು ಸುಮ್ಮನಿರಕ್ಕೆ ಇರಕ್ಕಿಲ್ಲ. ಏಯ್ ನಮ್ಮ ಅಯ್ಯಪ್ಪಂಗೆ ಹೇಳತ್ತಾಗ ದೂರ ಹೋಗ್ಬಿಡ್ಬೇಕಪ್ಪ, ಯಾವಾಗ ನೋಡು ಬೈತಾನೇ ಇರ್ತಾಳ ಬೈತಾನೇ ಇರ್ತಾಳ. ಏನೇ ಒಳೊಳಗೆ ಗೊಣಗಕತ್ತಿ? ಹಾ ಅದೇನ್ ಜೋರಾಗಿ ಬೈಯಿ, ಏ ಮಿಂಟ್ರು ಬಿಡ್ತಾಳ ಬೈಯಿ. ಇವಳೇನಪ್ಪ ನಾನು ಅನ್ಬಾರ್ದೇ ನಂದು ಹಿಂಗ್ ತಿರ್ಕೊಂಬಿಟ್ಲು ಹೂ ಅನ್ನೋ ಥರ. ಅಯ್ಯೋ ನಾನೇನನ್ನಪ್ಪ. ಏನತ್ತೆ ಏನತ್ತೆ ಮಾತ್ಕೋ ಸ್ವಲ್ಪ ಮಿಂಟ್ರು ಕೊಡ್ತಾನು ಮಿಂಟ್ರು ಕೊಡ್ತಾನು ಅಂತಿ, ಮಿಂಟ್ರು ಕೊಡ್ತಾಳೆ ಅಂತಿ. ನಮ್ಮಪ್ಪ ಮಿಂಡ್ರ ಮಡಿಕೊಂಡಿದ್ದು, ನಮ್ಮವ್ವ ಮಿಂಡ್ರನ್ ಮಡಿಕೊಂಡಿದ್ದು ನೋಡಿದ್ದೆ ನೀನು? ನೋಡಿದತ್ತೆ? ಓ ಏನೋ ಮೆತ್ತಗಿವ್ನಿ ಅಂತೇಳಿ ನಾಟಕ ಮಾಡ್ತೀನಿ ನನ್ನ ಹತ್ರ ನೀನು. ಪುರೋಹಿಣಿ, ಇದು ನಮ್ಮ ಕಡೆ ಕಾಮನ್ ಮಾತಮ್ಮ. ನಮ್ಮ ಕಡೆ ಎಲ್ಲ ಈಗ ಹಿಂಗೆ ಬೈತಿರ್ತಾರೆ, ಕುಡುಕ್ ಸುಳೆ ಮುಂಡೆರು ಮಿಂಡ್ರು ಗುಡ್ತಾರೆ. ನಮ್ಮ ಉತ್ತರ ಕರ್ನಾಟಕ ಭಾಷೆನೇ ಹಂಗೈತಿ, ನಿನ್ಗೆ ಅಷ್ಟು ಬರಕ್ಕಿಲ್ಲಲ್ಲ ಅದಕ್ಕೆ ಗೊತ್ತಾಗಿಲ್ಲ. ಏನತ್ತೆ ಏನು? ಓ ನಾ ಬಸ್ರಿ ಹೋಗಿನಿ, ನಂಗೆ ಅಷ್ಟು ಗೊತ್ತಾಗಿಲ್ಲ ಏನ? ಬಸ್ರಿ ಆದವ್ರ್ಗ ಎಲ್ಲ ಗೊತ್ತಿರ್ತಾವಂತ, ನಂಗೆಲ್ಲ ಗೊತ್ತೈತಿ, ನೀನೇನೋ ಹೇಳ್ಬೇಡ.
ಅಯ್ಯೋ, ನಿಮ್ಮಿಬ್ರು ಆಟ ಸಾಕು, ಜಗಳ ಮಾಡಿ ಸಾಕು, ಹೋಗ್ರೋ ಹೋಗ್ರಿ. ಎಣ್ಣೆ ಇಕ್ಳು ಕಾಲ್ದಾಗ ನಮ್ಗೆ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ. ನಾ ಅದಕ್ಕೆ ನಾನು ಯಾವಾಗ್ಲೂ ಅಲ್ಲಿ ಕಿರ್ಕಂದೇ ಇರ್ತೀನಿ ನಿಮ್ಗಳ ಸಲುವಾಗ. ಹೋರಿ ನಡೀರಿ ಒಳಕ.
ಹ್ಞೂ, ನೀನು ನಿಮ್ಮ ಅವನ ಪರವಾಗಿ ಇರ್ತಿ, ಹೋಗ, ನಾನು ಹೋಯ್ತೀನಿ ಒಳಕ. ಬಾ, ಇಟ್ ಮಾಡಿ ಇಕ್ಕು ಅಂತ ಹೇಳಿ ಮಾಡ್ತೀನಿ, ನಿಂಗೆ ಒಂಚೂರು ಹೋಗ್ತೀನಿ ಹೋಗು.
ಏ ಪುರೋಹಿಣಿ ಪುರೋಹಿಣಿ ನಿಂತ್ಕಳೆ ನಿಂತ್ಕಳೆ. ಆದ್ರೂ ನನ್ನ ಹೆಂಡ್ರು ಕೋಪ ಮಾಡ್ಕೊಂಡಾಗ ಭಾಳ ಚಂದ ಕಾಣಿಸ್ತಾಳ.
<laughs> ಏನಾರು ಹೇಳಿ ನಗಸ್ಬಿಡ್ತೀಯಲ್ಲ ನಗಸ್ಬಿಡ್ತೀಯಲ್ಲ ನನ್ನ. ಸರಿ, ಇಟ್ಟು ಮಾಡಿ ಇಡ್ತೀನಿ ಬಾ, ಊಟ ಮಾಡು. ಹೇಳ್ಕೊಟ್ಟಿಯಲ್ಲ ನಿನ್ನೆ ಟೊಮೆಟೊ ಪಲ್ಯ ಮಾಡಿ ರೊಟ್ಟಿ ಮಾಡೋದು, ಜೋಳದ ರೊಟ್ಟಿ ಎಲ್ಲ ಹೇಳ್ಕೊಟ್ಟಲ್ಲ, ತಟ್ಟದಲ್ಲ, ಮಾಡ್ತೀನಿ ಬಾ. ಅಲ್ಲ, ಈ ಬೊಡ್ಡೆ ಇದು ಅನ್ನಕ್ಕೆ ಇಟ್ಕೊ ಅಂದ್ರೆ ಬರ್ತಿದ್ದಿಲ್ಲ, ಜೋಳದ ರೊಟ್ಟಿ ಬಡಿಯೋದು ಬರೇ ಯಾವಾಗ ಕಲ್ತ್ಕಂದ ಇವನು?
ಸರಿ ಸರಿ ಹೋಗ್ ಹೋಗ್, ತಟ್ಟು ತಟ್ಟು.
ಹಾ, ತಟ್ಟದಲ್ಲ ಅದೇ ಜೋಳದ ರೊಟ್ಟಿ ಬಡಿಬೇಕು, ಬಡಿದ್ರೆ ಬೇಸು ಅದ್ದಾಗ್ಲಕ್ ಆಗ್ತಾವ. ನಮ್ಮ ಜೋಳದ ರೊಟ್ಟಿ ಬಡಿತೀನಿ, ಹೋಯ್ತೀನಿ ಬಾಯ್.
ಹ್ಞೂ ಸರಿ ಸರಿ ಹೋಗು, ನಾನು ಕತ್ತೆ ಎಲ್ಲ ನಿಲ್ಸಿ ಇನ್ನೇನು ಕತ್ಲಾಕುತ್ತಾ, ನಡಿ ನಡಿ ಹೋಮ, ಇಷ್ಟೊತ್ತು ಸುತ್ತಿದ್ ಸಾಕು.
ಹ್ಞೂ ಸರಿ ಆತು, ನಾ ಒಳಕ್ಕೆ ಹೋಗ್ತೀನಿ, ಬೇಗ ಬಾ. ಅತ್ತೆ ನಿಂಗೆಷ್ಟು ಬಡಿಲಿ? ಕೇಳಲ್ಲ ಹುಡಿ ಮುಂಡೆ, ಮನೆ ಒಳಗೆ ಕರ್ಕೊಂಬಂದಿರೋಳ ನಿನ್ನ, ನಿನ್ಗೆ ಎಷ್ಟು ಬಡಿಲಿ ಅತ್ತೆ ಅಂತ ಕೇಳ್ತಿ? ಎತ್ತಿ ಒತ್ತ ಬಿಡ್ತೀನಿ, ಹೋಗ್ಬಿಡು ಸುಮ್ಕ. ಅಯ್ಯೋ ಅತ್ತೆ, ನಾನು ಯಾಕೆ ನಿನ್ ಹೊಡಿಲಿ? ನಾನು ಅಂದಿದ್ದು ರೊಟ್ಟಿ ಎಷ್ಟು ಬಡಿಲಿ ಅಂತೇಳಿ, ನಿಂಗೆ ಎಷ್ಟು ಬಡಿಲಿ ಅಂತ ಕೇಳಿದ್ದು. ನಿನ್ನಂತೇಳ ಮನೆ ಒಳಗೆ ಕರ್ಕೊಂಬಂದು ಇಟ್ಕೊಂಡಿವಲ್ಲ, ನನ್ನ ಜೋಳ ತಗೊಂಡು ನಾನೇ ಪಟಿ ಪಟಿ ಪಟಿನೇ ಬಡ್ಕೊಂಬೇಕು. ಹೋಗು ಹೋಗೇ ಹೋಗು, ನೀನೇನು ಬಡಿಬೇಡ. ನನ್ನ ಜೋಳದ ರೊಟ್ಟಿ ನಂಗೆ ಬಡ್ಕೊಳ್ಳೋದು ಗೊತ್ತೈತಿ, ನನ್ನ ಕೈ ಇನ್ನೂ ಚೆನ್ನಾಗವ, ನಾನು ಬಡ್ಕೊಂತೀನಿ ಹೋಗು. ಈಗಿನ ಕಾಲದಾಗ ಅತ್ತೆ ಅಂತಾನೆ ನೋಡ್ಕೊಂಬಾರ್ದು, ಸುಮ್ಮನೆ ಕೈ ಬಿಟ್ಬಿಡ್ಬೇಕು, ಅವಾಗ ಚಂದ ಇರ್ತಾವ. ನೋಡ್ಕೊಳಕ್ ಹೋದ್ರೆ ನಮ್ಮ ಮ್ಯಾಗ ರೇಗಕ್ ಬರ್ತಾರ. ಹೇ ನೋಡ್ದೇನ್ಲಾ ಬುಡ್ಡ ಇದ್ನೆ ನೀನು ಕೊಟ್ಟಿರೋ ಸಲ್ಗೆನಿಯೇ ನೀನು ಎಂಡ್ರುಗ ಎಂತ ಅಂತ ಮಾತಂತಾಳ್ ನೋಡ ನೋಡ, ಅನ್ಸು ಅನ್ಸು, ಇನ್ನೂ ಅದೆಷ್ಟು ಹೊಟ್ಟೆ ಉರ್ಸ್ಕಂದಿ ಉರ್ಸು. ನಿನ್ನ ನಾನು ಒಂದು ತಪ್ಪು ಮಾಡಕ್ ಬಿಟ್ಟು ನಿನ್ನ ನೀವು ಊರಾಗ ನಾನು ಕೆಟ್ಟೋಳಾಗಿರೋದು ಸಾಕಾಗೈತಿ. ಆಡ ಆಡ ಅದೆಷ್ಟು ಆಡ್ತಿ.
ಯವ್ವ ಪುರೋಹಿಣಿ ಚಂದ ಮಾತಾಡ್ತಾಳಲ್ಲ, ಗೊಂಬೆ ಗೊಂಬೆ ಅದು, ಅದಕ್ಕ ನಂಗೆ ಅವಳಂದ್ರೆ ಇಷ್ಟ, ಅದಕ್ಕೆ ಶಾಂತಿನ ಬಿಟ್ಬಿಟ್ಟೆ ನಾನು.
ಹ್ಞೂ ಶಾಂತಿ ಅನ್ಕಂದೋಗು, ಶಾಂತಿ ಅನ್ಕಂದು. ಲಕ್ಷ್ಮಕ್ಕ ಏನಿಲ್ಲ, ಮೆಟ್ಟ ಮೆಟ್ಟರಿ ಮೆಟ್ಟು ಕೊಟ್ಟು ಕಳಿಸ್ತಾಳ, ತಿಳ್ಕ ಅದನ್ನ. ಶಾಂತಿ ಗಿಂತಿ ಅನ್ಕ ಹೋಗಿ ಅಂದ್ರ ಅವಳ ಮಗಳು ನಾನು ನಿನಗೆ ಕೊಡೋದು, ಮೆಟ್ಟರಿ ಮೆಟ್ಕ ಹೊಡೆದು ಕಳ್ಸೋದವಳು. ಆಕೆ ನೋಡಕ್ ಮಾತ್ರ ತೆಳ್ಳಗ ಇರ್ತಾಳ ಅನ್ಕ ತಿಳ್ಕೊಂಬಿಟ್ಟು ಬಡದ್ರೇನಿಲ್ಲ. ನಿನ್ನೆ ಒಂದ್ಸರಿ ಹೆಂಗೆ ಎತ್ತಿಸಿದ್ಲು, ನಿನ್ಗಿನ್ನ ಯಾಪ್ನಿಲ್ಲ ಅನ್ಸುತ್ತ. ಇವಾಗ ಹೋದ್ರೇನಿಲ್ಲ ಅವಳು, ಇಲ್ಲಿ ಒಗ್ದವಳು ಅಂದ್ರೆ ಎತ್ತಿ ನೆಲಕ್ಕೆ ಹೋಗಿ ಬಿದ್ದಿರ್ಬೇಕು, ಹಂಗೆ ಒಗ್ದಿರ್ತಾಳ. ಅವಳ ಸವಸ ನಿಂಗೆ ಯಾಕ? ತಿಕ್ಕ ಮುಚ್ಕೊಂಡಿರೋದ್ ಕಲ್ತ್ಕ.
ಏ ಬುಡೆಯವ ಬುಡೆಯವ, ನಂಗೆ ಪುರೋಹಿಣಿನೇ ಚೆನ್ನಾಗವಳ, ಪುರೋಹಿಣಿನೇ ಮದುವೆ ಆಯ್ತೀನಿ, ಅವಳ ಜೊತೆಗೆ ಚೆನ್ನಾಗಿರ್ತೀನಿ, ಅವಳೇ ನಂಗೆ ಇಷ್ಟ.
ಎಲ್ಲ ನನ್ನ ಕರ್ಮ, ನಿನ್ನಂಥ ಮಗನ ಕಟ್ಕೊಂಡ್ಮ್ಯಾಗ ಎತ್ತ ಮ್ಯಾಗ, ನಿಮ್ಮ ನಿಮ್ಮ ಅಪ್ಪನಂತ ಗಂಡನ ಕಟ್ಕೊಂಡ್ಮ್ಯಾಗ ನಾನೆಲ್ಲ ಅನ್ಭವಿಸ್ಬೇಕು. ಏನು ಮಾಡೋಕ್ಕಾಗಕ್ಕಿಲ್ಲ, ಹಣೆ ಬರ್ದಲ್ಲಿ ಹೆಂಗೆ ಬರ್ದಿರ್ತಾವ ಹಂಗೆ ಆಗ್ತಾವ. ನಿನ್ನ ತಿಕ್ಕ ನಿನ್ನ ಹೆಂಗಾರು ತೊಳ್ಕವಂತೆ, ನಮ್ಗೆ ಯಾಕ? ಹಾಂ, ಕೊಬ್ಬು ಇಳಿದ ಮ್ಯಾಗ ನೀನೇ ಸರಿ ಹೋಯ್ತಿ, ಹೋಗಿ ಹೋಗು. ನಂಗೆ ಈರಮ್ಮ ಕರ್ದವಳು ಒಂಚೂರು ರೊಟ್ಟಿ ತಕ ಹೋಗಿ ಬರ್ತೀನಿ ನಾನು.
ಏನು ಎರಡನೇ ರಾಣಿ ನಿಂಗೆ ಸುಸ್ತಾಯ್ತೈತಾ? ಸರಿ ನಿಲ್ಲಿಸ್ತೀನಿ ಇರು, ಇಳಿತೀನಿ. ಓ ಓ ಓ ಅಂತೀಯಲ್ಲ ಇರು. ರಾಜ್ಕುಮಾರಿಯೇ ತಮ್ ತಮ್ ಚಕೋರಿಯೇ, ನೀನಂದ್ರೆ ಇಷ್ಟ ಕಣಮಿ, ನನ್ ಮನ್ಸು ನಿಂಗೆ ಕಣಮಿ, ತಕದಿಮಿ ತಕದಿಮಿ ದಂತದ ಗೊಂಬೆ.
ಅಯ್ಯ ಅಯ್ಯ ನನ್ನ ಬೊಂಬೆ ಮನೆ ಹಾಡು ಹೇಳಕತ್ತಾಳ. ಸರಿ ನಡಿ, ಸುಸ್ತಾಗಿರ್ತಿ ಅಲ್ಲಿ ನಡಿ. ನಿಂಗ ಆ, ನೀರಿಟ್ಟು ಅದೇನು ಕೊಡ್ಬೇಕು ಮೇವು ಕೊಟ್ಟು ಹಾಂ ನಾನು ಒಳಗೆ ಹೋಯ್ತೀನಿ, ನಡಿ ನಡಿ. ಇಲ್ಲೇ ಕುತ್ಕೋ, ಎಲ್ಲೂ ಹೋಗ್ಬೇಡ, ಸರಿ ಏನಾ? ಹಾಂ ಬೇಸ್ ನೋಡ್ಕೊಂತೀನಿ, ನಾ ಮನೆ ಒಳಗೆ ಹೋಗಿದ್ದು ಬರ್ತೀನಿ. ನೋಡ ನೋಡ, ನಾನು ಹೋಗಿ ಬರೋಷ್ಟ್ರಲ್ಲಿ ಆ ಕಡೆ ತಿರ್ಕೊಂಡು ನಿಂತಿರೋದ ನಲ್ಕಂದು. ನನ್ನ ರಾಣಿ ಇಲ್ಲೇ ಮನಿಕ ನೀನು, ಸರಿ ಏನಾ? ಕಟ್ಟಕ್ಕಿಲ್ಲ ನಿನ್ನ, ಹೇಳವ್ರೆ ನಿಮ್ಮ ಮನೆ ಬಿಟ್ಟು ಎಲ್ಲೂ ಹೋಗಕ್ಕಿಲ್ಲ, ನೀನ್ ಸಾಕ್ತಂಗಿರ್ತಾಳ ಅಂತೇಳಿ. ಅದಕ್ಕ ನೋಡ್ಕೊಂಡಿನಿ, ಬೇಸಿರು ಆಯ್ತ ರಾಣಿ. ಅಬ್ಬಬ್ಬೋ ನನ್ನ ರಾಣಿ ನನ್ನ ಹೇಳೋದ್ ಮಾತು ಕೇಳ್ತಾಳಪ್ಪೋ, ಚಂದಿರು, ಹಿಂಗೆ ಇರು, ಸರಿಯೇನಾ? ನಿಂಗೆ ಬ್ಯಾಟ್ರಿ ಇಲ್ಲೇ ಇಟ್ಟೋಯ್ತೀನಿ, ನಿಂಗೆ ಕತ್ಲೆ ಅಂದ್ರೆ ಎದುರಿಕೆ ಆಗೋಕ್ಕಿಲ್ವಾ? ನಿಂಗೆ ಇಲ್ಲೇ ಇಟ್ಟೋಗಿರ್ತೀನಿ, ಹುಷಾರು, ಸರಿಯಾ? ಯಪ್ಪ ಯಪ್ಪ, ನನ್ನ ರಾಣಿ ಎಷ್ಟ್ ಚಂದ ಅಂತಾಳ, ಅ ಅ ಅ ಅಂತೇಳಿ. ಹ್ಞೂ ಸರಿ ಇರು, ನಾ ಬರ್ತೀನಿ. ಎಲ್ಲೂ ಹೋಗ್ಬಾರ್ದು, ಸರಿಯೇನಾ? ನಾನು ಹಿಂಗೋಗಿ ಹಿಂಗೆ ಬರ್ತೀನಿ. ಲೋ ರೆಡ್ಡಿ, ಹೆಂಗಾದ್ರೂ ಮಾಡಿ ಆ ಕತ್ತೆನ ಇವತ್ತು ಎತ್ತಾಕೊಂಡು ಹೋಗ್ಬಿಡ್ಬೇಕಂಡ್ಲಿ, ಇಲ್ಲಾಂದ್ರ ಒಂದ್ ಲಕ್ಷ ರೂಪಾಯಿ ರೊಕ್ಕ ನಮ್ಗೆ ಸಿಗಕ್ಕಿಲ್ಲ ಬಲೇ. ಹ್ಞೂ ಕಣ್ಲೆ, ಆ ತಿಕ್ಳು ನನ್ನ ಮಗ ಟಾರ್ಚ್ ಎಲ್ಲ ಹಾಕಿ ಬಿಟ್ಬಿಟ್ಟು ನೋಡ ಕತ್ತೆ ಹೆಂಗ್ ನಿಂತೈತಿ, ಏನು ಗೊತ್ತಾಗಕ್ಕಿಲ್ಲ. ಓಡ್ಬಾ ಓಡ್ಬಾ, ಎತ್ಕೊಂಡು ಓಡ್ಬಾ. ಹ್ಞೂ ಕಣ್ಲಿ, ಅರ್ಚ್ ಕಿರ್ಚ್ಬಿಟ್ರೆ ಕಷ್ಟ, ಅದಕ್ಕೆ ಏನಾದ್ರು ಕಟ್ಟು ತಕೊಂಡೋಗ, ಸರಿ ಏನ? ಬಾ ಬಾ. ಲೋ ಲೋ, ಫಸ್ಟ್ ಓಡ್ಲ ಓಡ್ಲಾ, ಇದೆಲ್ಲ ಹಿಂಗ್ ಹೋಗಕತೈತಿ, ಎತ್ರಕ್ ಹೋಗಂಗಿಲ್ಲ, ಓಡ ಓಡ, ಆಮೇಲೆ ಯಾರು ಬಂದಿದ್ದಾರೆ ಓಡ. ಹ್ಞೂ ಕಣ್ಲೆ, ಫಸ್ಟ್ ಜೀವ ಬದುಕಂದ್ರೆ ಆಗೈತಿ. ಯಾವತ್ತು ನನ್ನ ಮಗನ ಕೈ ಸಿಗಕಂಡ್ರೆ ಬಿಡ ಬಿಟ್ಟ ನನ್ನಮ್ಮ. ಬಾ ಬಾ ಬಾ.
ಈ ಕತ್ತೆ ಒಂದು ಯಾವಾಗ್ಲೂ ಹೊರಗಡೆ ಮಲ್ಕೊಳಂಗೆ ಇಲ್ಲ, ಕೋ ಓ ಓ ಓ ಅಂತಿರುತ್ತೆ. ಫಸ್ಟ್ ಒಳಗೆ ಹೋಗಿ ಮನಿಕ ಮತ್ತ.
ಲೋ ನೋಡ್ಲಾ, ಒಮ್ಮ ಡೋರ್ ಹಾಕಂಡ್ಲು ಕಲ, ಒಳಕ್ ಹೋಗಿ ಚಿಲ್ಕ ಹಾಕಂದ್ಲು. ಹೆಂಗ್ ಎಳ್ಕೊಂಡು ಹೋದ್ರು ತಮಾಷೆಗೆ ಅನ್ಕಂಡ್ ಸುಮ್ನೆ ಆಗ್ಬಿಡ್ತಾರ. ಬಲ ಬಲ ಎಳ್ಕೊಂಡ್ ಹೋಗ್ಬಿಡುಮ. ಓ ರೆಡ್ಡಿ, ಸುಮ್ನಿರ್ಲಾ, ತಗ್ಲಕಳದ್ ಬೇಡ, ಇವಾಗ ಹೋಗೋಳ ಒಮ್ಮ. ಇದು ವೈಕಂತೈತಿದು ಕತ್ತೆ, ಬೇಸಿಲ್ಲ ಇದು, ಸುಮ್ನಿರು. ಹ್ಞೂ ಬಾ ಬಾ ಜಟ್ನ ಬಾ, ಸರಿಯೇನಾ? ನಡಿ ನಡಿ. ಅಲ್ಲ ನೋಡ, ಸುಂದ್ರನ್ನ ಒಂದೇ ದಿನ ಒಕ್ಕಂದಿರೋದು ಏನ್ ನಾಟಕ ಮಾಡುತ್ತಾ ಇದು? ಓ ಓ ಓ ಅಂತೆ, ಏನ ಅನ್ನೋದಿದು? ಹಾ, ಯಾವ ಸೀಮೆ ಕತ್ತೆನ್ಲ ಇದು? ನಂಗೂ ಅದೇ ಗೊತ್ತಾಗತ್ತಿಲ್ಲ. ನೋಡ ಹೆಂಗೈತಿದು ಇದ್ರ ದಿಮಾಕ, ಓ ಓ ಓ ಅಂತ ವೈಕಂತಿರುದಾ? ಎತ್ಕ ನಡಿ ಎಳ್ಕಂದು, ತಿಕಾ ಮುಚ್ಕೊಂಡ್ ಮನೆಯಾಗ ಯಾರಿಗಾರು ಮಾರಿದ್ರೆ ಒಂದ್ ಲಕ್ಷ ಬರುತ್ತಾ? ನಡಿ ನಡಿ. ಹ್ಞೂ ಕಣ್ಲೆ, ಫಸ್ಟ್ ಎಳ್ಕೊಂಡು ಹೋಗ್ಬಿಟ್ಟು ಒಂದ್ ಲಕ್ಷಕ್ಕೆ ಮಾರಾಕಿದ್ರ ಒಂದ್ ಲಕ್ಷ ರೂಪಾಯಿಗ ನಾನು ಒಂದ್ ಐವತ್ತು ಸಾವಿರ, ನೀನೊಂದ್ ಐವತ್ತು ಸಾವಿರ ರೊಕ್ಕ ಇಟ್ಕಮ್ಮ. ನಡಿ ನಡಿ ಫಸ್ಟು. ಅಲ್ಲ ಇದಕ್ಕಿರೋ ದಿಮಾಕ್ ನೋಡ, ಹಿಡ್ಕ ಹಿಡ್ಕ. ಮುಚ್ಚು ಬೈ ಮುಚ್ಚ್. ಏನು ಅಷ್ಟೊತ್ತಿಂದ ನೋಡಕತ್ತ ಓ ಓ ಓ ಅಂತೇಳಿ ಮಾಲೀಕಂಗೇನು? ಓ ಅವನೇ ನೋಡ್ಕೊಂತಾರ ನಿನ್ನ, ನಿಮ್ಮನ್ನ ಬೇರೆ ಕಡೆ ಎಲ್ಲ ಮಾರಾಕ್ತೀನಿ ಬಾ. ಅವನಾದ್ರ ಅವಳು ಎಂಡ್ರೂನು ಕೂರಿಸ್ಕೊಂಡು ಹೋಯ್ತಾನೆ ನಿನ್ ಮ್ಯಾಗ, ಸುಮ್ಮನೆ ಬಾ. ಏ ಫಸ್ಟ್ ಇಟ್ಕೊಂಡ್ ಎಳ್ಕೊಂಬಲಿ, ಎಳ್ಕೊಂಬ, ಇದನ್ನ ಸುಮ್ಮನೆ ಬಿಡೋದು ಬೇಡ. ಕುಯ್ದೆ ಬಿಡ್ತೀನಿ ನಾನು, ಕ್ಯಾಣ ಬಿಟ್ರ ಲಕ್ಷನೂ ಬೇಡ ಎಂತದ್ದು ಬೇಡ, ಕುಯ್ದು ಬಿಡ್ತೀನಿ ಬಿಡ್ಕೊಬೇಕಾರ, ಎತ್ಕೊಂಬ.
ಅಲ್ಲ, ಇದಕ್ಕೆ ಎಷ್ಟೈತಿ ನೋಡ, ಅಷ್ಟು ಹೊಡ್ದೀನಿ ಹೊಡ್ದಿಯಾ, ಈಗ ನೋಡ ಹೆಂಗಾಡ್ತೈತಿ ತಿರ್ಗಾ. ಹೆಂಗಿದ್ರು ಆ ತಿಕ್ಕಡು ನನ್ನ ಮಗ ಸಾಕಿರೋದಲ್ಲ, ಅವ್ನು ತಿಕ್ ತಿಕ್ ಆಡುತ್ತೆ, ಇದು ತಿಕ್ ತಿಕ್ ಆಡುತ್ತೆ. ನಡಿ ಬಡ್ದಳ್ಕೊವಮ್ಮ. ಇದನ್ ಮಾತ್ರ ಬಹಳ ದಿನ ಇಟ್ಕೊಳ್ಳೋದು ಬೇಡಕಲ್ಲ. ಈ ಊರಾಗ ಇಟ್ಕೊಂಡ್ರೆ ಡೌಟ್ ಬರುತ್ತಾ? ಅಲ್ಲಿ ಗೌಡ್ರ ಗದ್ದೆ ಐತಲ್ಲ, ಅಲ್ಲಿ ಗದ್ದೆ ಹತ್ರ ಉಸ್ಬಿಟ್ಟು ಹೆಂಗಾದ್ರೂ ಮಾಡಿ ಮಾರಾಕ್ ಬಿಡಮ್ಮ. ನಡಿ ನಡಿ, ಯಾರಿಗೂ ಗೊತ್ತಾಗಕ್ಕಿಲ್ಲ, ಯಾರು ನೋಡಿರಕ್ಕಿಲ್ಲ. ನಡಿ ನಡಿ, ಇದನ್ನ ಮಾರಿ ಒಳ್ಳೆ ರೊಕ್ಕ ಮಾಡ್ಕೊಂಡು ಮಡಿಕಮ್ಮ. ಅಲ್ಲ ನೋಡ, ಇದಕ್ಕೆ ಎಷ್ಟೈತಿ? ಓ ಓ, ಓ ಅಂತೇಳಿ ಮಾಲಿಕುಂಗ ಹೆಂಗೋ ಅವಾಜ್ ಆಗುತ್ತಾ ಐತಿ ಇದಕ್, ನಡಿ. ಸರಿ ಬಾ ರೆಡ್ಡಿ, ಒಂದ್ ಲಕ್ಷದಾಗ ಐವತ್ತು ಐವತ್ತು ಸಾವಿರ ಮಡಿಕಮ್ಮ. ಒಂದ್ ಲಕ್ಷಕ್ಕೆ ಹೋಗುತ್ತಂದ್ರೆ ಒಂದ್ ಲಕ್ಷಕ್ಕ ಇವನು ಕಮ್ಮಿ ಮಾಡ್ಸ್ಕೊಂತಂದೀನಿ ಅಂತಿದ. ಒಂದು ಲಕ್ಷ ಎರಡು ಲಕ್ಷಕ್ಕೆ ಕೇಳುಮ, ಮಾರ್ಬಿಟ್ಟು ಒಳ್ಳೆ ರೊಕ್ಕ ಮಾಡ್ಕಮ್ಮ. ನಡಿ ನಡಿ, ಹೆಣ್ಕತ್ತೆ ರೊಕ್ಕ ಆಗುತ್ತಾ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಕ್ಲಿಕ್ ಮಾಡಿ. Thank you all friends.